ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆ ಹಾಗೂ ವಿಷಯಗಳನ್ನ ಕಲಿಕಾ ಹಬ್ಬದಲ್ಲಿ ಸ್ಪರ್ಧಿಸಿ ತಮ್ಮ ಕಲಿಕೆಯನ್ನ ಉತ್ತಮವಾಗಿಸುವ ಅವಕಾಶ ಇದಾಗಿದೆ ಎಂದು ಬಿಆರ್ಸಿ ಪವನ್ ಕುಮಾರ್ ರೆಡ್ಡಿ ತಿಳಿಸಿದರು. ತಾಲೂಕಿನ ಪೋಲೇನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಡೆದ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ವ ಶಿಕ್ಷಣ ಅಭಿಯಾನದಡಿ ಶೈಕ್ಷಣಿಕ ಸಾಲಿನ ಸರ್ಕಾರಿ ಪ್ರಾಥಮಿಕ ಶಾಲಾ ಮಕ್ಕಳ ಕಲಿಕೋತ್ಸವ ಎಂಬ ವಿನೂತನ ಕಾರ್ಯಕ್ರಮವನ್ನ ಸರ್ಕಾರ ಜಾರಿಗೆ ತಂದಿದೆ. ಕೋವಿಡ್ ನಂತರ ಬಹಳಷ್ಟು ಮಕ್ಕಳು ಕಲಿಕಾ ಕೊರತೆಯನ್ನ ಎದುರಿಸುತ್ತಿದ್ದು, ಇದರಿಂದ ಪ್ರಶ್ನೆಯೇ ಪ್ರಜೆಯಾಗಲಿ ಎಂಬ ಆಶಯದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ವತಿಯಿಂದ ತಾಲೂಕಿನ ಎಲ್ಲ ಕ್ಲಸ್ಟರ್ಗಳಲ್ಲೂ ಕೂಡ ಕಲಿಕಾ ಹಬ್ಬ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಇವತ್ತು 9/1/2025ರಂದು, 26ರಂದು ಸಿಂಗನಹಳ್ಳಿ ಕ್ಲಸ್ಟರ್ ವತಿಯಿಂದ ಪೋಲೇನಹಳ್ಳಿ ಶಾಲೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದು ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಬಹಳ ಉತ್ತಮವಾದ ಕಾರ್ಯಕ್ರಮ. ಯಾಕಂದರೆ ಆ ಮಕ್ಕಳಿಗೆ ಬೇಕಾದಂಥ 7 ಕಾರ್ನರ್ಗಳನ್ನು ಸರ್ಕಾರ ಪಾರ್ಟಿಸಿಪೇಟ್ ಮಾಡಲು ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಆ 7 ಕಾರ್ನರಲ್ಲಿ ಮಕ್ಕಳು ಆ್ಯಕ್ಟಿವಿಟೀಸ್ ಮಾಡುವುದರ ಮುಖಾಂತರ ಅವರಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ಕೂಡ ಇರುತ್ತೆ. ಇದಕ್ಕೆ ಎಲ್ಲ ಮಕ್ಕಳು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಆ ಮಕ್ಕಳಲ್ಲಿ ಆತ್ಮವಿಶ್ವಾಸ ಬರುತ್ತೆ, ಜೊತೆಗೆ ಸೆಲ್ಫ್ ಕಾನ್ಫಿಡೆನ್ಸ್ ಕೂಡ ಜಾಸ್ತಿ ಆಗುತ್ತೆ, ಮತ್ತು ಅವರಲ್ಲಿ ಆಸಕ್ತಿ ಕೂಡ ಇರುತ್ತೆ, ಜಾಸ್ತಿ ಆಗುತ್ತೆ. ಮಕ್ಕಳಲ್ಲಿ ಈ ತರಹ ಕಾರ್ಯಕ್ರಮಗಳಲ್ಲಿ ಆಸಕ್ತಿ ಅಲ್ಲಿ ಜಾಸ್ತಿ ತೊಡಗುವುದರಿಂದ ಮುಂದೆ ಅವರ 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 ಕಲಿಕಾ ಮಟ್ಟ ಕೂಡ, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ಆ ಮಕ್ಕಳಲ್ಲೂ ಕೂಡ ತಮ್ಮ ಬೇರೆ ಮಕ್ಕಳ ಜೊತೆ ಶೈಕ್ಷಣಿಕವಾಗಿ ಉನ್ನತ ಮಟ್ಟದಲ್ಲಿ ಬರಲಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸರ್, 200 ಮಕ್ಕಳು, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಅಷ್ಟೇ ಎಲ್ಲ ಶಾಲೆಗಳು ಸೇರ್ಕೊಂಡಿದೆ. 10 ಶಾಲೆಗಳು ಸರ್.
10 ಶಾಲೆಗಳು.
ಶೈಕ್ಷಣಿಕವಾಗಿ ಅವರಿಗೆ ಒಂದು ಆತ್ಮವಿಶ್ವಾಸ ತರುವ ಕಾರ್ಯಕ್ರಮ ಇದು. ಆ ಮಕ್ಕಳಲ್ಲಿ ಕೂಡ ಇಂಥ ಕಾರ್ಯಕ್ರಮದಲ್ಲಿ ಆ ಮಕ್ಕಳೇ ಪ್ರತ್ಯೇಕವಾಗಿ ಮಾಡೋದ್ರಿಂದ ಆ ಮಕ್ಕಳಿಗೆ ಸ್ವಲ್ಪ ಒಂದು ಉತ್ಸಾಹ ಜಾಸ್ತಿ ಆಗುತ್ತೆ.
ಮುಖ್ಯ ಶಿಕ್ಷಕ ನರಸಿಂಹಮೂರ್ತಿ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸಲು, ದಾಖಲಾತಿ ಸುಧಾರಿಸುವ ಹಾಗೂ ಸಮುದಾಯದ ಜೊತೆಗೆ ಬಾಂಧವ್ಯ ವೃದ್ಧಿಸಲು ಸೇತುವೆಯಾಗಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಪೋಲೇನಹಳ್ಳಿಯಲ್ಲಿ ಯಕ್ಷಗಾನ ಕಲಿಕಾ ಹಬ್ಬ ಅಂತೇಳಿ ನಮ್ಮ ಕ್ಲಸ್ಟರ್ನ ಒಂದು ಹಬ್ಬವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ 10 ಶಾಲೆಯ ಮಕ್ಕಳು ಪಾಲ್ಗೊಂಡಿದ್ದರು. ವಿವಿಧ ಚಟುವಟಿಕೆಗಳಲ್ಲಿ ಬೆಳಗ್ಗೆಯಿಂದಲೂ ಸಹ ವಿವಿಧ ತಯಾರಿಯನ್ನು ಮಾಡಿಕೊಂಡು ಊರಿನಲ್ಲಿ ಪ್ರಭಾತ ಭೇರಿಯನ್ನು ಸಹ ಮಾಡಲಾಯಿತು. ಈಗ ಕಾರ್ಯಕ್ರಮಗಳು ಒಂದೊಂದಾಗಿ ಪ್ರಾರಂಭವಾಗ್ತಾ ಇದ್ದಾವೆ.
ಮಕ್ಕಳಿಗೆ, ವಿದ್ಯಾರ್ಥಿಗಳಾದ ಮಕ್ಕಳಿಗೆ ಬಹುಮಾನಗಳನ್ನು ಸಹ ಇಲಾಖೆಯಿಂದಲೇ ನೀಡಲಾಗುತ್ತಿದೆ. ಪ್ರಶಸ್ತಿ ಪತ್ರಗಳನ್ನು ಸಹ ನೀಡಲಾಗುತ್ತಿದೆ. ಆ ಎಲ್ಲ ಪೋಷಕರು ಸಹ ಭಾಗವಹಿಸಿ ವಿವಿಧ ಚಟುವಟಿಕೆಗಳನ್ನು ಭಾಗವಹಿಸೋದಕ್ಕೆ ಅವಕಾಶವನ್ನು ಸರ್ಕಾರ ಮಾಡಿಕೊಟ್ಟಿದೆ. ಇಂದು ಸರ್ಕಾರಿ ಶಾಲೆಗಳನ್ನು ಮುಚ್ಚುತ್ತಿರುವಂತಹ ಸಂದರ್ಭದಲ್ಲಿ ಇಂತಹ ಮಕ್ಕಳಲ್ಲಿರ್ತಕ್ಕಂಥ ಒಂದು ಸುಪ್ತ ಪ್ರತಿಭೆಯನ್ನು ಹೊರತರಲು ಸರ್ಕಾರ ವಿವಿಧ ಕಾರ್ಯಕ್ರಮ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಅದರಲ್ಲಿ ಇದು ಸಹ ವಿನೂತನ ಕಾರ್ಯಕ್ರಮವಾಗಿದೆ. ಇಂತಹ ಕಾರ್ಯಕ್ರಮಗಳನ್ನು ಮಾಡುವುದರಿಂದ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡುವಂತಾಗುತ್ತೆ ಅಂತ ಒಂದು ಉದ್ದೇಶದಿಂದ ಸರ್ಕಾರ ಮಾಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ತಾವುಗಳೆಲ್ಲ ಬಂದು ನಮ್ಮ ಕಾರಣಭೂತರಾಗಿರ್ತಕ್ಕ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತೇವೆ.
ಕಲಿಕಾ ಹಬ್ಬ ಅಂತ ಇಲ್ಲಿ ಒಬ್ಬ ಎಲ್ಲ ಒಡಕೆ ಒಬ್ಬವ್ವ, ಅಕ್ಕ ಮಹಾದೇವಿ ಎಲ್ಲ ಇದು ಉಳ್ದು ಎಲ್ಲ ಡಿಸೈನ್ ಮಾಡಿ ಕಲಿಕಾದು ಇದು ಸಂಕ್ರಾಂತಿ ಹಬ್ಬ ಥರ ಎಲ್ಲ ಇತ್ತು. ನೋಡಿ ಕಲಿತಾರೆ, ತಿರ್ಗಾ ಪ್ರೋತ್ಸಾಹ ಚೆನ್ನಾಗಿ ಇದು ಮಾಡ್ತಾರೆ. ಎಲ್ಲ ಇದು ಮುಂದೆ ಅನುಕೂಲ ಆಗುತ್ತೆ ಅಂತ ಎಲ್ಲ ಸುತ್ತಾಡ್ಕೊಂಡು ಬಂದರು. ಮಗು 6ನೇ ಕ್ಲಾಸ್, ಸಿಂಗ್ನಳ್ಳಿ.
ಇನ್ನು ಈ ಸಂದರ್ಭದಲ್ಲಿ ECO Srinivas MR, BRP Yashodamma, BIRT Dasappa, Mahadevaiah, ಮುಖ್ಯ ಶಿಕ್ಷಕರಾದ ನರಸಿಂಹಮೂರ್ತಿ, ಶ್ರೀಕಾಂತ್, ಲಕ್ಷ್ಮೀ ನರಸಪ್ಪ, ನಟರಾಜು, ಕಲ್ಪನಾ, ಶಾಂತಲಕ್ಷ್ಮಿ ಹಾಗೂ ಎಸ್ಡಿಎಂಸಿ ಉಪಾಧ್ಯಕ್ಷ ನಾಗರಾಜು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.